magha purana ಅಧ್ಯಾಯ 18. ಹೆಂಡತಿಗೆ ಗಂಡನ ಉಪದೇಶ. ಪುತ್ರಶೋಕಂ ನಿರಂತರಂ ಎನ್ನುತ್ತಾರೆ. ಪುತ್ರಶೋಕವನ್ನೆದುರಿಸುವುದು ಬಹುದೊಡ್ಡ ಚಿಂತೆಗೀಡು ಮಾಡುತ್ತದೆ. ನಾರದರು ಹೇಳಿ ಹೋದ ಬಳಿಕ ಬ್ರಾಹ್ಮಣ ದಂಪತಿಗಳು ಅಪಾರ ದುಃಖಕ್ಕೀಡಾದರು. ಯಾವ ತಾಯಿಯೂ ತಾನೇ ಮಗನನ್ನು ಕಳೆದುಕೊಳ್ಳಲು ಒಪ್ಪುತ್ತಾಳೆ? ಎಂದಿಗೂ ಇಲ್ಲ. ಆಕೆ ದುಃಖದಿಂದ ಅನ್ನಾಹಾರಗಳನ್ನು ತೊರೆದಳು. ಇಬ್ಬರೂ ತಮ್ಮ ಮಗನನ್ನೇ ನೋಡುತ್ತಾ ಕುಳಿತು ಬಿಟ್ಟರು. ಕಠಿಣ ತಪಸ್ಸನ್ನಾಚರಿಸಿ ಪಡೆದ ಮಗನನ್ನು ಮುದ್ದಾಡಿದರು. ವರ್ಷಗಳುರುಳಿದವು. ಮಗನಿಗೆ ಇನ್ನೇನು 12 ವರ್ಷಗಳು ತುಂಬುವುದರಲ್ಲಿತ್ತು. ಆಗ ದಂಪತಿಗಳಿಗೆ ವೇದನೆ ಹೆಚ್ಚತೊಡಗಿತು. ಬ್ರಾಹ್ಮಣನ ಹೆಂಡತಿ, ಸ್ವಾಮಿ, ನಾನು ಮಗನನ್ನು ಕಳೆದುಕೊಂಡು ಬದುಕಿರಲಾರೆ. ಪುತ್ರ ಶೋಕ ಸಾಯುವವರೆಗೂ ನಮ್ಮನ್ನು ಕಾಡಿಸುತ್ತದೆ. ಇಂತಹ ಮುದ್ದು ಮಗನನ್ನು ಕಳೆದುಕೊಳ್ಳುವುದೇ ನಮ್ಮ ಹಣೆಯ ಬರಹವಾದರೆ ನಾವು ಅಲ್ಲಿಯವರೆವಿಗೂ ಇರುವುದೇ ತರವಲ್ಲ. ದಯವಿಟ್ಟು ನನಗೆ ಅನುಮತಿ ಕೊಡಿ. ನಾನು ಈಗಲೇ ಹೋಗಿ ಕೆರೆಗೋ ಬಾವಿಗೋ ಪ್ರಾಣವನ್ನರ್ಪಿಸುತ್ತೇನೆ ಎಂದಳು. ಬ್ರಾಹ್ಮಣನಿಗೆ ಹೆಂಡತಿಯು ಹೇಳಿದ್ದು ಮತ್ತೂ ಅವನ ನೋವನ್ನು ಹೆಚ್ಚಿಸಿತು. ಅವನು ತನ್ನ ಭಾರ್ಯೆಯನ್ನು ಸಮಾಧಾನಪಡಿಸುತ್ತಾ, ಪ್ರಿಯೆ, ನೀನು ಹೇಳುವುದು ಸರಿಯೇ. ಪುತ್ರ ಶೋಕವನ್ನು ನಾವಿಬ್ಬರೂ ಸಹಿಸಿಕೊಂಡಿರಲಾರೆವು. ಅದು ಇಬ್ಬರನ್ನೂ ಬಾಧಿಸುತ್ತದೆ. ಆದರೂ ತಾಯಿಯಾದವಳು ಹೆತ್ತು ಹೊತ್ತು ಸಾಕಿ ಮಗನನ್ನು ದೊಡ್ಡವನನ್ನಾಗಿ ಮಾಡಿರುತ್ತಾಳೆ ನಿಜ. ವಿಧಿ ನಿಯಮದ ಪ್ರಕಾರ ಮಗ ತೀರಿಕೊಳ್ಳುತ್ತಾನೆ. ನಾರದರ ಮಾತು ಎಂದೂ ಸುಳ್ಳಾಗುವುದಿಲ್ಲ. ಅದಕ್ಕಾಗಿ ನೀನು ಸಾಯುವೆನೆಂದರೆ ನಾನಾದರೂ ಈ ದುಃಖಗಳನ್ನು ಸಹಿಸಿಕೊಂಡಿರಲು ಸಾಧ್ಯವೇ? ನೀನು ಚಿಂತಿಸಬೇಡ. ಜಾತಸ್ಯ ಮರಣಂ ಧ್ರುವಂ ಎನ್ನುವಂತೆ ಹುಟ್ಟಿದವರು ಸಾಯಲೇಬೇಕು. ಕೆಲವರು ಮೊದಲು ಸತ್ತರೆ ಕೆಲವರು ನಿಧಾನವಾಗಿ ಸಾಯುತ್ತಾರೆ. ಆ ವಿಷಯದಲ್ಲಿ ನನ್ನ ಮಗ ದುರಾದೃಷ್ಟಶಾಲಿ. ಜ್ಞಾನವಂತರು ಸಾವಿಗಾಗಿ ಅಂಜುವುದಿಲ್ಲ, ಸಾವನ್ನೆದುರಿಸುವರು. ಅವರು ಸತ್ತರೆ ಅದಕ್ಕಾಗಿ ದುಃಖ ಪಡುವುದಿಲ್ಲ. ಆತ್ಮ ಎಂದೂ ಅಮರ, ದೇಹಕ್ಕಷ್ಟೇ ಸಾವು. ದೇಹವನ್ನು ಇಷ್ಟೊಂದು ಪ್ರೀತಿಸುವ ಅಗತ್ಯವಿಲ್ಲ. ದೇಹವನ್ನು ಕಾಪಾಡಲು ಬಹಳ ಕಷ್ಟಪಡುತ್ತೇವೆ. ಆದರೆ ಒಂದು ದಿನ ಅದನ್ನು ನಾವು ಬಿಡಲೇಬೇಕು. ನೀನು ಪುತ್ರ ವ್ಯಾಮೋಹವನ್ನು ಬಿಟ್ಟು ಬಿಡು. ನಮ್ಮ ಮಗನೆಂದು ಬದುಕಬೇಕೆನ್ನುತ್ತೇವೆ. ಅದೇ ಬೇರೆ ಯಾರಾದರೂ ತೀರಿಕೊಂಡರೆ ಶೋಕಿಸುತ್ತೇವೋ ಇಲ್ಲವೋ? ವ್ಯಾಮೋಹ ಈ ಜೀವನ ಬಂಧನ ಆದುದರಿಂದ ಅನಿತ್ಯವಾದ ಶರೀರಕ್ಕಾಗಿ ಕೊರಗಬೇಡ. ಆದರೆ ನಿನ್ನ ಕೊರಗು ನನ್ನ ಕೊರಗು ಎರಡೂ ಒಂದೇ. ನಮಗೆ ಈ ಮಗುವನ್ನು ಅನುಗ್ರಹಿಸಿದವನು ಶ್ರೀಮನ್ನಾರಾಯಣನು. ಅವನೇ ಈ ನಮ್ಮ ಮಗನನ್ನು ಉಳಿಸಲು ದಾರಿ ತೋರಿಸುತ್ತಾನೆ. ನಾನಾದರೂ ಈಗಲೇ ಶ್ರೀಹರಿಯನ್ನ ಪೂಜಿಸತೊಡಗುತ್ತೇನೆ, ಪುತ್ರನ ಮರಣಕ್ಕಾಗಿಯೇ ಅಲ್ಲ.
ಆದರೆ ಬಾಳಿ ಬದುಕಬೇಕಾದವನು ಬದುಕಲೆಂದು ಅವನಲ್ಲಿ ಮೊರೆ ಇಡುತ್ತೇನೆ. ಈ ಸಂಸಾರ ಎಂಬುದು ಮಾಯೆ. ನಾವು ತೊರೆದರೂ ಮಾಯೆ ಬಿಡುವುದಿಲ್ಲ. ಕಾಮವು ಬಯಕೆಗಳನ್ನು ಹುಟ್ಟಿಸುವುದು. ಅದು ಈಡೇರದಿದ್ದಾಗ ಕೋಪ ಉಂಟಾಗುವುದು. ಅದಕ್ಕೆ ಕಾರಣ ಮೋಹ. ಅದು ಯಾವತ್ತೂ ನಮ್ಮ ಬುದ್ಧಿಯನ್ನೇ ಕೆಡಿಸಿಬಿಡುತ್ತದೆ. ಆದುದರಿಂದ ನಾವು ಪ್ರಾಪಂಚಿಕ ಸುಖಗಳಿಗೆ ಆಸೆ ಪಡದೆ ಇಂದ್ರಿಯಗಳನ್ನು ಜಯಿಸಿ ಶರೀರ ಶುದ್ಧಿ ಮಾಡಿಕೊಂಡು ಆಧ್ಯಾತ್ಮವನ್ನರಸಬೇಕು, ಶಾಂತಿಗಾಗಿ ಪ್ರಯತ್ನಿಸಬೇಕು ಎಂದು ಹೇಳಿದನು. ಬ್ರಾಹ್ಮಣನ ಹೆಂಡತಿ ಗಂಡನ ಮಾತುಗಳನ್ನು ಕೇಳಿ ಮನಸ್ಸನ್ನು ಹತೋಟಿಗೆ ತಂದುಕೊಂಡಳು. ಬಳಿಕ ಮಾತನಾಡಿ, ಸ್ವಾಮಿ, ನಾವು ಪರಮಾತ್ಮನಾದ ಶ್ರೀಹರಿಯನ್ನು ಈಗಿಂದೀಗಲೇ ಪೂಜಿಸೋಣ, ಕಳೆದುಕೊಳ್ಳಲಿರುವ ಮಗನಿಗಾಗಿ ಪ್ರಾರ್ಥಿಸೋಣ ಎಂದು ಹೇಳಿದಳು. ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ 18 ಸಂಪೂರ್ಣವಾಯಿತು.